ಅಲ್ಲ ಕನಕ, ನೀನು ಹೇಳಿದ್ಕು ಒಪ್ಕೊಂಡ್ರ ಪರವಾಗಿಲ್ಲ ಕನ್ಕಮ್ಲಕ್ಕ. ಒಪ್ಕೊಳ್ದ ನಾನು ಸುಮ್ಮನೆ ಬೋದೆ. ನಿಮ್ಮ ಯಶೋದಕ್ಕ ಎಷ್ಟು ಮಾಡಿದಳೋ ಎಲ್ಲಾನು ಮರ್ತೋದ್ರ ನೀವು? ನಿಮ್ಮ ಜನ್ಮಕ್ಕೆ ಬೆಂಕಿ ಕ ನಿಮ್ಮನ್ನ ಅಂಥವ್ರು ಇಂಥವ್ರು ಚಂದಾಗಿ ಜಾಡಸ್ತ ನೋಡು. ಅವ್ರು ಮಾಡ್ದ ಇನ್ಯಾರು ಮಾಡಿದ್ರು? ಸರಿಯಾ ನೀವು ಬುದ್ಧಿ ಕಲ್ತಿರೋದು? ನೀವು ಈ ಥರ ಬುದ್ಧಿ ಕಲ್ತಿದ್ರಲ್ಲ ನೀವು. ಪಾಪ ಅಕ್ಕ ನೋಡಿದ್ರೆ ಹಂಗೆ ನಿಮ್ಮನ್ನ ಸೊಸೆರು ಸೊಸೆರು ಅಂತ ಪಾಟಿ ಆಸೆ ಮಾಡೋಳು. ಯಶೋದಿ ಏನು ಅಂತ ನಮಗೆ ಗೊತ್ತಿಲ್ವಾ? ತನಗಿಲ್ದ ಹೋದ್ರು ಬೇರೆಯವ್ರಿಗೆ ಮಾಡ್ತಾಳೆ, ಪರರ್ಗೆ ಮಾಡ್ತಾಳೆ ಅಂತೇಳಿಗೆ ನೀವು ಹಿಂಗೆ ಆಡ್ತೀರಲ್ಲ ನೀವು, ಸರಿಯಾ ನೀವು ಅಂತ ಚಂದಾಗಿ ಜಾಡಿಸ್ತೆ ನೋಡು. ಆಮೇಲೆ ಉಗಿದ ಮೇಲೆ, ಅಯ್ಯೋ ಆಯಿತು ಕಣಂಟಿ, ತಪ್ಪಾಯ್ತು ಕಣಂಟಿ, ನೀವು ಹೆಂಗೆ ಹೇಳ್ತೀರ ಹಂಗೆ ಕೇಳ್ತೀವಿ, ನಾವು ನಮ್ಮ ಅತ್ತೆ ಮಾತಾಡ್ಬಿಡ್ದಾಗಿತ್ತು ಅಂತ ಎಲ್ಲ ಅಂದ್ರು ಕಣವ ಯಶೋದಿ. ಸುಮ್ಮನೆ ಯಾಕೆ ನಿಜಕ್ಕೂ ಅವ್ರು ಒಪ್ಕೊಂಡಿರೋದೇ ಸೋಜ್ಗ ಕನಕ. ಅದು ಹೆಂಗೆ ಒಪ್ಕೊಂಡ್ರು ಅಂತಾನೆ ನಂಗೆ ಸೋಜ್ಗ ಆಯ್ತಿರೋದು. ಈಗ ಒಪ್ಕೊಳ್ದಂತ ಧರ್ಮಕ್ಕೆ ಬದುಕಳಕ್ಕೆ ಒಪ್ಕೊಂಡಾರವ, ಇದೊಳೆ ಸರಿ ಆಯ್ತು ಬಿಡು ನಿಂದೊಳೆಯ. ಆಗ ಒಪ್ಕೊಂಡ್ರು ಕಣ್ ಸುಮ್ಕಿರು, ನೀನು ಏನು ತಲೆ ಕೆಡ್ಸ್ಕೊಬೇಡ, ಕರ್ಕ ಬಂದು ಇರ್ಸ್ಕೊಂಡು ಚೆನ್ನಾಗಿರು. ಓ ನಾನು ಹೇಳ್ತೀನಿ ಕೇಳು, ಸುಮ್ಮನೆ ಹೆಂಗಿರ್ಬೇಕು ಹಂಗಿರು, ಭಾಳ ಬಿಗಿಯಾಗಿ ಇರ್ಸ್ಕೋಬೇಕು ನೀನು. ಆಡ್ಕೊಳಕ್ಕಿಲ್ವವ ನಿಮ್ಮ ಅದಕ್ಕೆ ನಿಮ್ಮ ಅಣ್ಣವರೆಲ್ಲವ ಸೊಸೆ ಬಳ್ಸಕ್ಕಾಕಿಲ್ಲ, ಇವಳು ನಮಗೆ ನ್ಯಾಯ ಹೇಳಕ್ ಬರ್ತಾಳೆ ಹಂಗೆ ಹಿಂಗೆ ಅಂತ ಮಾತಾಡ್ಕತ್ತಾರೆ. ನೀನು ಹೆಂಗೆ ಇದು ಮಾಡ್ಬೇಕು ಹಂಗೆ ಮಾಡು, ಸರಿಯಾ? ಸರಿ ಕನಕ, ಆಯಿತು. ಹೆಂಗೋ ನಮ್ಮ ನಿನ್ನಿಂದ ಇವತ್ತು ನಮ್ಮ ಮನೆ ಉಳ್ಕತ್ತು ಕನಕ, ಉದ್ಧಾರ ಆಯಿತು. ನಿಜಕ್ಕೂ ನನಗೆ ಭಾಳ ಖುಷಿ ಆಯ್ತದೆ ಕನಕ. ನಿನ್ನ ಋಣ ನಾವು ಹೆಂಗೆ ತೀರ್ಸೋದು ಅನ್ನೋಂಗೆ ಆಗ್ಬಿಟ್ಟದೆ ಕನಕ. ಅಯ್ಯೋ ವಾ, ಅಯ್ಯೋ ಏನವ, ನಾನು ತಾಯಿ ಯಾರ ಕಣ್ಣಿಗೆ ಹಂಗೆ ಕಂಡನ ನನಗೆ ಗೊತ್ತಿಲ್ಲ. ನಾನಂತೂ ಒಬ್ಬರ ಮನೆ ಹಾಳು ಮಾಡಕ್ಕೆ ಒಪ್ಪಕ್ಕಿಲ್ಲ ಕಣವ, ಒಪ್ಪಕ್ಕಿಲ್ಲ ನಾನು. ನಿಜಕ್ಕೂ ನಾನು ಎಷ್ಟು ಒಳ್ಳೇದಾಗಿ ಮಾಡ್ಕೊ ಹೋಯ್ತೀನಿ, ಒಬ್ರಿಗೆ ಒಂದು ಬುದ್ಧಿ ಹೇಳ್ತೀನಿ ಅಂದರೆ ಮನೆ ಚೆನ್ನಾಗಿರಲಿ ಅಂತ ಹೇಳ್ತೀನಿ ಹೊರತು ಹಾಳಾಗಲಿ ಅಂತ ನಾನು ಹೇಳಕ್ಕಿಲ್ಲವ. ಏನಪ್ಪ ಅಂದರೆ ಜನಗಳು ನನ್ನ ಅರ್ಥ ಮಾಡ್ಕೊಳಕ್ಕಿಲ್ಲ ಅಷ್ಟೇ, ತಪ್ಪಾಗಿ ತಿಳ್ಕೊತಾರೆ. ನಮ್ಮ ಆತೋಸಿ ಹೊರಟಲ್ವಾ, ತಪ್ಪಾಗಿ ತಿಳ್ಕೊತಾರೆ. ನಾನು ಒಳ್ಳೇದು ಮಾಡಕ್ಕೆ ಹೋದ್ರೆ ಕೆಟ್ಟದಾಗಿ ತಿಳ್ಕೊತಾರೆ. ಅಷ್ಟು ಬಿಟ್ರೆ ನಾನು ಒಳ್ಳೇದೇ ಹೇಳೋದು. ಈಗ ನೋಡು, ನಾನು ಅಲ್ಲಿಗೆ ಗಂಟ ಹೋಗ್ಬೇಕು ಅನ್ನೋದೇನಿತ್ತು. ಆಮೇಲಿಂದ ಅಡುಗೆ ಮಾಡ್ತೀವಿ, ಟೀ ಕಾಯಿಸ್ತೀವಿ, ಹಂಗೆ ಹಿಂಗೆ ಅಂದ್ಲು. ನಿನ್ನ ಬೀತಿ ಸರಿಯಾಗಿ ಇಳಿಸ್ತೆ ನಾನು, ಸುಮ್ಮನೆ ಬಿಡ್ನಿಲ್ಲ. ಅಲ್ಲ ಕಣವ, ನಿನಗೆ ಬುದ್ಧಿ ಇಲ್ವಾ ನಿನಗೆ? ಅದು ಹೆಂಗಕ್ಕ ನೀನು ಇಸ್ಕಡೆ ನೀನು ನೀನು ಅವರೇನೋ ಬಂದರು, ಬಂದಮೇಲೆ ಹೋಗ್ರವ ನಿಮ್ಮ ಅತ್ತೆ ಮಾವನ ಮನೆ, ನೀನು ಬಾಟ ಮಾಡೋಗಿ, ನಿಮ್ಗೆ ನಾಚಿಕೆ ಆಯ್ಕಿಲ್ವಾ? ಹಿಂಗೆ ಬಂದಿದ್ದೀರಲ್ಲ ಅಂತ ಉಗ್ದಿ ಕಳ್ಸಿವಕ್ಕ. ನೀನು ಎಷ್ಟು ಇಸ್ಕೊಂಡು ಸಾಕಿ ಯಾಕ ನೀನು ಇಸ್ಕೊಂಡು? ನೀನು ನೀನು ಈ ಕೆಲಸ ಕಲ್ತಿದ್ಯಲ್ಲ ನೀನು, ಸರಿ ಯಾಕ ನೀನು ಬುದ್ಧಿ ಕಲ್ತಿರೋದು ನೀನು? ನಿನ್ನ ಬುದ್ಧಿ ನನಗೆ ಒಪ್ಪಕ್ಕಿಲ್ಲ ಕನಕ. ಅವನು ಬಿಡು, ಸರಿಯಾಗಿ ಇಳಿಸ್ತೆ ನೋಡು. ಆಗ ಅಯ್ಯೋ ತಪ್ಪಾಯ್ತು ಕನಕ, ಅಯ್ಯೋ ತಪ್ಪಾಯ್ತು, ಏನು ಮಾಡಿರಿ, ಆಯಿತು ಕನಕ, ಅದು ಹೆಂಗಾರು ಮಾಡಿ ಒಂದು ಮಾಡಕ್ಕ ಅಂತ ಅಕ್ಕನಂಗೆ ಅಂದ್ಲು. ಕೈ ಕಾಲು ಹಿಡ್ಕೊಂಡ್ಲು, ಕೈನೇ ಹಿಡ್ಕೊಬಿಟ್ಲು ಪಾಪ. ಕೈ ಕಾಲಲ್ಲ ಕೈ ಅನ್ಕತೀನಿ, ಹೆಂಗ ಒಂದು ಮಾಡಕ ಅಂತ. ನಾನು ಅವಳು ಯಶೋದಿ ತವಿರಕ್ಕೆ, ಯಶೋದಿ ಕೈಲಿ ಮಾಡಿಸ್ಕೊಳಕ್ಕೆ ಎರಡು ಕೈ ಬೇಕಾಗಿಲ್ಲ, ಅವಳು ಮಾಡ್ತಾಳೆ ಮಾಡೋ ಅಂತ, ಹೆಂಗ್ಸಯ್ಯ ಮಾಡೋ ಅಂತ ಮಗಳೇ ಅವಳು, ನಿಮಗೆ ಮಾಡಿಸ್ಕೊಳಕ್ಕೆ ಬರೋಕಿಲ್ಲ ಅಷ್ಟೇ ಅಂದ್ಬಿಟ್ಟು ಹೇಳ್ದೆ ನಾನು. ಇನ್ನೇನು ಇನ್ನೇನು ಎಸದು, ಇನ್ನೇನಿರೋದು ಮಾತು ಸರಿ ಅಲ್ವಾ ನಾನು ಹೇಳಿರೋದು? ಅದಕ್ಕಿಂತ ಹೇಳಾರ. ಆಗ ವಯ್ಯ ಬಂದ ಅಷ್ಟೊತ್ತಿಗೆ ಅವ್ನಿಗೆ ಹಂಗಂದೆ, ನೀವು ಇರ್ಸ್ಕೊಂಡು ಎಷ್ಟು ಇಸ್ಕೊಂಡ ಅಂತ ಇರ್ಸ್ಕೊಂಡಿಯ ನೀನು ಮಗಳನ್ನ ಎಷ್ಟು ಇಸ್ಕೊಂಡ ಅಂತ ಇರ್ಸ್ಕೊಂಡು ನೀನು?
ಚಂದವಾ, ಅಷ್ಟು ಚೆನ್ನಾಗಿ ಮಾಡ್ಕೊಂಡು ಹೋಗೋಣ, ನೀವು ಹಿಂಗೆ ಕೈ ಬಿಡ್ಸ್ಕೊಂಡ್ರಲ್ಲ, ಸರಿಯಾ ನೀವು ಮಾಡಿದ್ದು, ನೀವು ಬುದ್ಧಿ ಕಲ್ತಿರೋದು ಅಂತ ಚಂದಾಗಿ ಅಂದೆ. ಅದಕ್ಕೆ ಒಯ್ನುವೆ ನಾನು ಏನವ ಮಾಡಾನೆ, ನಂದು ಏನು ನಡ್ದದು ಇಲ್ಲಿ, ಅವ್ವ ಮಕ್ಕಳುಂಟು ನಮ್ದು ಏನು ಅಂತ ಒಯ್ನುವೆ ಉರ್ಚ್ಕೊಂಡ. ಅವನೇನು ಇತ್ತಾರ್ಗೆಟ್ ಹೋಗಾರೆ ಕಣ್ಮಗ, ಕೂಲಿ ಕೆಲಸ ಮಾಡ್ಕೊ ಹೋದವೇನೋ ಪಾಪ. ಏನು ಇಷ್ಟ ಆದ್ರೆ ಕರ್ಕೊಂಡು ಬಟ್ಟೆ ಇಕ್ಕೊಂಡು ಮನೆಯೋ ಆ ಮನೆ ಅಲ್ಲಕ್ಕಂತ ನಿನ್ಗೆ ಎಲ್ಲೂ ನಿನಗೆ ಹೆಣ್ಣು ಕೂಡ ರೈತಿಲ್ವಾ? ನಮ್ಮ ಚಿನ್ನುನೇ ಇದ್ಲಲ್ಲವ, ಕೇಳಿದ್ರು ಮಾಡೋಣ, ನಾನು ಮಾಡೋನು ಕಣವ. ನನ್ನ ಮಗಳು ಹೊಸಿ ಚೆನ್ನಾಗಿದ್ದಾಳೆ, ಅಯ್ಯವ್ವ ತೊಳೆದು ಮುತ್ತನಾಗ ಇವತ್ತು ಒಂದು ಮಗ ಎತ್ತಿದ್ರು ಅಷ್ಟು ಚೆಂದಾಗವಳೆ. ಎಲ್ಲ ಹಂಗೆ ಅಂತಾರೆ. ಹಂಗು ಕೇರ್ ನಗರಕ್ಕೆ ಹೋಗಿದಾಗ ಈ ಹುಡುಗಿ ಮದುವೆ ಮಾಡ್ಕೊಟ್ಟಿರ ಕೇಳಿ ಅಂತ ಯಾರೋ ಕೇಳ್ಸೇ ಬಿಟ್ರು. ನೆಗಡಿ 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 ಸಾಕಾಯ್ತು. ಅಯ್ಯೋ ಪರ್ವ, ಈ ವಯಸ್ಸಲ್ಲಿ ನನ್ನ ಮಗಳಿಗೆ ಹಿಂಗೆ ಅಂತವ್ರೆ ಮದುವೆಯಾಗ ಒಂದು ಮಗು ಇರೋಳಗೆ ಅನ್ಕೊಂಡು ನನಗೆ ನೆಗಾಡ್ಕೊಂಡು ಅಯ್ಯೋ ಮದುವಾಗದೆ ಕಣವ ಅಂತ ಅಂದೆ. ಹಂಗೆ ನನ್ನ ಮಗಳಿದ್ದಿತ್ತಿಲ್ವ, ಮಾಡ್ಕೋಬೋದಾಗಿತ್ತಲ್ಲ ನೀನು, ಅಲ್ಲಿ ಗಂಟೆ ಹೋಗ್ಬೇಕಾಗಿತ್ತ ಮಾಡ್ಕೊಳಕ್ಕೆ? ಮಾಡು, ಬುದ್ಧಿ ಇಲ್ಲಕತ್ತೆ ನಿನಗೆ. ಅಯ್ಯೋ ಎಲ್ಲಕ್ಕ ಅವಳಿ ಮಕ್ಕಳನ್ನ ಅಲ್ವಾ, ಅದಕ್ಕೆ ಅವಳಿ ಮಕ್ಕಳನ್ನೇ ಆಗ್ಬೇಕು ಅನ್ಕೊಂಡು ಹುಡಿಕೊಂಡು ಕುತ್ಕೊಂಡಾನ ಮಟ್ಟೇನು. ಇಲ್ಲಾಂದ್ರೆ ಮಾಡ್ಕೊಂಡಿರೋ ಚಿನ್ನುನ ಚೆನ್ನಾಗಿ ಸೇರ್ಕೊಳ್ಳೋಳು ಪಾಪ, ಅವಳು ಚೆನ್ನಾಗಿ ಸೇರ್ಕೊಳ್ಳೋಳು, ನನಗೂ ಒಳ್ಳೆ ಬೀಕ್ತಿ ಸಿಗೋಳು. ಏನು ಮಾಡಿ ಅದೃಷ್ಟ ಬೇಡ ಅವಕ್ಕೆಲ್ಲವ. ಆದರೂ ನೀನು ಭಾಳ ತಿಳುವಳ್ಕಸ್ತೆ ಕನಕ, ನಾನೇನೋ ಅನ್ಕೊಬಿಟ್ಟಿದೆ ನೋಡು. ಹೆಂಗೋ ಎಷ್ಟೋ ದಿವಸ ಆಗಿತ್ತು, ಸಂಸಾರ ಹೊಡೆದೋಗಿತ್ತು ನಮ್ಮದು. ಈಗ ಹೆಂಗೋ ನಮ್ಮ ಮನೆಗೆ ಬರಂಗೆ ಮಾಡ್ದಾರೆ ಬುಡಕ. ಈ ಸಹಾಯವನ್ನ ಸಹಾಯ ಗಂಟ್ಲು ಮರೆಯಕ್ಕಿಲ್ಲ ನೀನು. ಏನಾರು ಅನ್ಕೋ, ಸುಮ್ಮನೆ ಮಾತ್ಕಂಗೆ ಅಂತಾಳೆ ಅಂತ ಅನ್ಕೊಂಡು ಸಿಕ್ಕಿಲ್ಲ ನೀನು. ನನ್ನ ಮಾತು ಮಾತಾಡೋಳ ಅಲ್ಲಕ್ಕ, ನಾನು ನಿಜಕ್ಕೂ ಒಂದ್ಸರ ಹೇಳ್ತೇನೆ ಕಣ ಕಮಲಕ್ಕ, ನನಗಂತೂ ಭಾಳ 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 ಇಷ್ಟ ಆಗದೆ ನೀನು ಕಂಡ್ರೆ ನನಗೆ ಭಾಳ ಇಷ್ಟ ಆಯಿತು, ನಿಜಕ್ಕೂ ಭಾಳ ಖುಷಿ ಆಯಿತು ಕನಕ. ಅಯ್ಯೋ ತಾಯಿ, ಅದನ್ನೇ ಹೇಳ್ತಾರೆ ಎಲ್ಲ ಕಣ. ನಮ್ಮೂರಲ್ಲೇ ನಮ್ಮ ಅತ್ತೆ ಅಷ್ಟೇ ನನ್ನ ಕಂಡ್ರೆ ಹಾಕಿಲ್ಲ. ಹೋಲಿ ಬಿಡು ಅಕ್ಕ. ಮತ್ತೆ ಅವ್ರಿಗೊಂಚೂರು ಹಂಗೊಂದು ಮಾತು ಹೇಳ್ಬಿಡು ಅಕ್ಕನ ಹೆಸರು ಹೇಳು, ಮಾತಾಡು ಜಯಣ್ಣ ಕುಟೆ ಅಂತ ಅಂದಲ್ಲ, ನಾನು ಮಾತಾಡಕ್ಕಾಯ್ತಿತ್ತಿಲ್ವಾ? ಅಯ್ಯೋ ಗಿಂಜಾಡ್ತಾನೆ ಕನಕ, ನನಗೆ ಎದುರ್ಕೆ ಬೋದ್ಗಿದ್ಬಿಟ್ಟನು ಅಂದ್ಬಿಟ್ಟು ಸುಮ್ಮನಂಗ ಅನ್ನು. ಸರಿ ಆಯ್ತು, ಹಾಕು ಬರ್ಲಿ ಹೇಳ್ತೀನಿ.
ಕಮಲಕ್ಕ ನಾಷ್ಟ ಮಾಡಕ?
ಮಾಡ್ದೆ ಕಣ, ಮಾಡ್ದೆ ಮಾಡ್ದೆ.
ಓ, ಇನ್ನೇನಕ್ಕ, ಇನ್ನೇನು ಸಮಾಚಾರ? ನೆನೆ ಎಲ್ಲ ಹೊಂಟೋಗಿದ್ರಿ?
ಅಯ್ಯೋ ನಿನ್ನ ಮಗ ಸೊಸೆ ನೋಡಕ್ ಹೋಗಿದ್ದೆ ಕಣಪ್ಪ.
ಓಹೋ, ಆ ಬುಡ್ಡಕ್ಕೆ ಯಾಕವ ನೋಡಕ್ ಹೋಗಿದೆ?
ಹಂಗಲ್ಲ ಕಣ, ನೀನ್ ಹಂಗ ಅನ್ಬಿಟ್ರೆ ಸರ್ ಬಂದದ ಸಂಸಾರದಲ್ಲಿ ಒಂದು ಮಾತು ಬರ್ತದೆ ಹೋಯ್ತದೆ. ಈಗ ಏನ್ ಅನ್ಕೊಳಕ್ಕಿಲ್ಲ ಆಗ್ನಾರ್ದವ್ರು ಯಾಲ್ ಬೇರೆ ಯಾಕೆ ಈ ಕೆಂಪಕ್ಕ ಸುಬ್ಬಣ್ಣೆ ಅಂತಾರೆ, ಏನನ್ನಕ್ಕಿಲ್ಲ ಅವರು. ನೋಡು, ಸೊಸೆ ಬಾಳ್ಸಕ್ಕಾಯ್ಕಿಲ್ಲ, ಗಂಡು ಮಕ್ಳು ಬಾಳ್ಸಕ್ಕಾಯ್ಕಿಲ್ಲ, ಇವ್ರು ಮಾತಾಡ್ಬೇಕು ಅಂತಾರೆ. ಇಲ್ಲ ಅಕ್ಕಪಕ್ಕದ ಜನನು ಹಂಗಂತಾರೆ. ಎಲ್ಲಿ ಗಂಟ ಅಂತ ವಯಸ್ಸಿದ್ದದು ಉಗ್ದಿ ಉಪ್ಪು ಹಾಕ್ಬಿಟ್ಟು ಬಂದೀವ್ನಿ, ಸುಮ್ಮನೆ ಕರ್ಕ ಬರಕ್ಕಾಯ್ತದೆ ನಡೀರಿ. ಇಷ್ಟು ಬಾಳು ಬದುಕು ಮಡಿಕೊಂಡು ನೀವು ಬಿಟ್ಟುಟ್ಟವ್ರೆಲ್ಲರೂ ಅವರೇನು ಗೇಯ್ಕೊಂಡು ತಿನ್ಕೊಂಡು ಆರಾಮಾಗಿ ಅವರೇ, ಅವ್ರಿಗೇನು ಅರೆಯಾಗಿದ್ದದು? ಅವರಿಬ್ರು ಅಕ್ಕಂಗ್ಯಾರು ಹೋದಾರಂತೆ, ಅವ್ರಿಗೆ 15,000 ಸಂಬಳ ಕೊಟ್ಟಾರಂತೆ. ಅವರು ಒಂದು 20,000 ಸಂಬಳ, ಅಲ್ಲಿಗೆ ಹೆಚ್ಚು ಕಮ್ಮಿ ಒಸಿ ದುಡ್ಡಾಯ್ತಾ, 50-60 ಸಾವಿರ ರೂಪಾಯಿ ಗಂಟ್ಲು ದುಡ್ಡಾಯ್ತು. ಅಚ್ಚುಕಟ್ಟಾಗಿ ಅತ್ತೆ ಮನೆ ಉದ್ಧಾರ ಮಾಡ್ತಾವ್ರೆ. ಅದೇ ಮನೆ ಬರ ಕರ್ಕೊಬಂದು ಇರ್ಸ್ಕೊಂಡು ಇರ್ಸ್ಕೊಳಕ್ ಹಾಕಿಲ್ವ ಇಲ್ಲಿ?
ಬ್ಯಾಡ ಅಂದನಕ, ಬ್ಯಾಡ ಅಂದನ ನಾನು. ಏನು ಮಾಡಿ ಆ ಬಡ್ಡೆ ಅವು ದುರ್ಬುದ್ಧಿ ಕಲ್ತಿರೋದಕ್ಕೆ ನಾನು ಏನಕ್ಕ ಮಾಡಂಗಿದ್ದದು?
ಅಯ್ಯೋ ಜಯಣ್ಣ, ನೀನು ತಲೆಗೆಡ್ಸ್ಕೊಬೇಡ, ಸುಮ್ಕಿರು. ನಾನು ಎಲ್ಲನೂ ಮಾತಾಡ್ಕೊ ಬಂದೀವ್ನಿ, ನಾನು ಉಗ್ದೀನಿ ಚೆನ್ನಾಗಿ. ನಡಿ. ಆಯಿತು ಕನಕ, ಬರ್ತೀವಿ. ನಮ್ಮ ಅತ್ತೆಗೆ ನಮ್ಮ ಮಾವನಿಗೆ ಬೇಕಾ ಕಾಲ್ಗೆ ಬೀಳ್ತೀವಿ ಅಂತ ಅಂದವ್ರೆ. ನಾನು ಕಾಲು ಬೀಳಿಸ್ತೀನಿ, ನೀನು ಯಾಕೆ ತಲೆಗೆಡ್ಸ್ಕೊಂಡು? ನಡಿ ಜಯಣ್ಣ.
ಓ, ಸರಿ ಕನಕ, ಆಯಿತು. ಏನೋ ಸರಿ ಮಾಡಕ. ಇಲ್ಲೂ ಜನಗಳು ಆಡ್ಕತಾರೆ ಸುಮ್ಮನೆ, ಯಾರು ಕುಟ್ಲು ಬೇ ಚೆನ್ನಾಗಿಲ್ಲ, ಏನೋ ಸೊಸೆಯರಿದ್ದಾರ ಗಂಡು ಮಕ್ಳಿದ್ದಾರ ಅಂತ ಎಷ್ಟು ಇರ್ತಾನೆ, ಏನು ಪ್ರಯೋಜನ ಅಂತ ಮಾತಾಡ್ತಾರೆ ಅಕ್ಕ. ಅದೇನು ಮಾಡು, ನಾನು ಬರೋಕಿಲ್ಲ. ಅವಳನ್ನೇ ಕರ್ಕೊಂಡು ಹೋಗ್ಬಿಟ್ಟು ಅದೇನು ಮಾತಾಡ್ಕೊಂಬಕ್ಕ. ನಾನು ಒಂದ್ಸತಿ ಯಾಕೆ ಓಸಿ ಅಲ್ತಾವ ಕೆಲಸ ಅದೇ.
ಆಯ್ತು ಬಿಡೋಣ, ನೀನು ಬರ್ದ ಸಿಕ್ಕಿಲ್ಲ ಯಶೋದಿನ, ನಾನು ಓಟ್ ಬರ್ತೀವಿ.
ದುಡ್ಡು ಬೇಕಾದ್ರೆ ಇಸ್ಕಕ ಲೇ, ಕೇಳು ಕೇಳಿದ್ ಕೊಡು ಪಾಪ ಕಮಲಕ್ಕ, ನಮಗೋಸ್ಕರ ಇಷ್ಟೆಲ್ಲ ಶ್ರಮ ಪಡ್ತದೆ.
ಅಯ್ಯೋ ಪಾಪ ಕಣ್ರಿ, ನನಗೆ ನೋಡು ಅಲ್ಲ, ನಮ್ಮನವರೇ ಹೇಳ್ತೀಯೇ ಕೆಂಪಕ್ಕ ಕೆಂಪಕ್ಕ ಅಂತ ಒಂದ್ ದಿವಸ ಅವಳು ಸಂಸಾರ ಸರಿ ಮಾಡ್ಬೇಕು ಅನ್ಕ ಬಂದಿದ್ಲ ನೋಡಿ ಕಮಲಕ್ಕನ.
ಅಯ್ಯೋ ಬುಡ್ಲೆ, ಪಾಪ ಅವ್ರ ಸುದ್ದಿ ಯಾಕೆ ನಿನ್ಗೀಗ?
ಚೆನ್ನಾಗಿ ಬುದ್ಧಿ ಕಲ್ತಿದೀಯೇ, ಆ ಸುದ್ದಿ ಮಾತಾಡ್ಬಿಟ್ರೆ ಆಯ್ತು ನಿನಗೆ. ಅಯ್ಯೋ ಸರಿ ಸರಿ, ಈಗ ಯಾವ ಸುದ್ದಿನೂ ಮಾತಾಡ್ಕೊಂಡು ಕುತ್ಕೋಬೇಡಿ. ಜಯಣ್ಣ, ಹಂಗಾರೆ ಹೋಗಿ ಕರ್ಕೊ ಬರ್ತೀವಿ ಕಣಪ್ಪ. ಅದಕ್ಕೆ ನೀನೊಂದು ಮಾತು ಕೇಳದ? ಅಯ್ಯೋ ನೀನು ಕೇಳ್ದಾನೆ ಆತದಪ್ಪ. ಅದಕ್ಕೆ ಕಣಪ್ಪ.
ಸರಿ, ಹೋಗಿ ಕರ್ಕೊಬರೋಗ್ರಕ್ಕ, ಕರ್ಕೊಬರೋಗಿ ಆಯಿತು, ಕರ್ಕೊಂಡು ಬನ್ನಿ ಆಯಿತು, ಇನ್ನೇನು.
ನಡಿ ಯಶೋದಿ, ಮತ್ತೆ ನಡಿ. ಸರಿ ಕನಕ, ಆಯ್ತು ಬಾ ಹೋಗದ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.